ಆಯ್ತು, ನಾನು ಹಿಡ್ಕೋಬೇಕು ನಿನ್ ಕೈ, ನಾನು ನಿನ್ ಕೈ ನಾನು ಹಿಡ್ಕೊಂತೀನಲ್ಲ. ಎಲ್ಲಿ ಬಂದಿದ್ದೀರಾ?
ವಿದ್ಯಾರ್ಥಿ ಭವನ್.
ಇಲ್ಲಿ
ನಾವ್ ಎಲ್ಲಿ ಬಂದಿರೋದು?
ಗೊತ್ತಿಲ್ಲ.
ವಿದ್ಯಾರ್ಥಿ ಭವನ್.
ವಿದ್ಯಾರ್ಥಿ ಭವನ್.
ಏನ್ ಬೇಕು ನಿಮ್ಗೆ? ಇಡ್ಲಿ ಬೇಕಾ, ದೋಸೆ ಬೇಕಾ? ಇಡ್ಲಿ ಬೇಕಾ?
ಭವಂತಿಕಾ.
ಏನಕ್ಕೆ ನಗ್ತಾ ಇರೋದು?
ನಾನು ಭವನ್
ಬಟಾಣಿಯಲ್ಲಿ ನನ್ ಬಟಾಣಿಯಲ್ಲಿ
ಏನಪ್ಪ ಹಂಗೆಲ್ಲ ಮಾಡ್ಬಾರ್ದು.
ಮುದ್ದು ಮುದ್ದು ಚಿನ್ನ ಚಿನ್ನ. ಹ್ಞೂ ಆಗ್ತಾರೆ, ಹೇಳ್ತೀವಿ. ದೊಡ್ಡ ದೊಡ್ಡ ಚೆಫ್ ಬಂದಿದ್ದಾರೆ, ಹೇಳ್ದಂಗೆ ಮಾಡಿ ಅಂತ ಹೇಳ್ತಾರೆ.
ಹೆಂಗಿದೆ ಅಪ್ಪ? ಸ್ವಲ್ಪ ಉಪ್ಪು ಹಾಕ್ಬೇಕಿತ್ತು. ಸುಮ್ಮನೆ ಸುಮ್ಮನೆ. ಹೆಂಗಿದಪ್ಪ? ಸೂಪರ್ ಅಲ್ಲ?
ಸೂಪರಾ? ಹಿಂಗೆ ಸಖತ್ ತಾನೇ ಇಲ್ಲಿ
ಹೆಂಗಿದೆ ರೀ?
ಸಖತ್ತಾಗೈತೆ ಶ್ರುತಿ, ಸೂಪರ್ ಆಗೈತೆ.
ಒಂದು ಎಷ್ಟು ಸರಿ ಬಂದಿದ್ದೀರಾ?
ನಾನೊಂದು ಇಪ್ಪತ್ತೈದು ಸತಿ ಬಂದಿದ್ದೀನಿ, ನಿನ್ ಜೊತೆ ಒಂದು ಐದನೇ ಸತಿ. ದೇವರು ಲಾಸ್ಟು ನನ್ನಮ್ಮಗೆ ಅಂತ. ಹಾ
ಅದು ಅದು ಅದು
ಚೆನ್ನಾಗಿದ್ಯಾ?
ಕೇಳ್ಬೇಕಾ? ಹಂಗೆ ಸೂಪರು.
ನೀರು ಕುಡಿ. ಹೋಗು, ಹೋಗಿ ಎತ್ಕೋತಾರೆ ತಾತ, ಎತ್ಕೊಳ್ಳುತ್ತೆ ಹೋಗು. Thank you ಹೇಳು ತಾತಂಗೆ.
ಅಮ್ಮ
ಇಲ್ಲ ಇಲ್ಲಿ. ಆ ಇಲ್ಲ, ಹೋಗ್ಲಿ, ಇಲ್ಲಿ ಬಂದ್ಬಿಡ್ತಾರ.